ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಮಾಡ್ತಿರೋದು ನಾನು ಹೆಚ್ಚಾಗಿ ಯಂಗ್ಸ್ಟರ್ಸ್ಗೆ ಹೆಲ್ಪ್ ಆಗಲಿ ಅಂತ. ತುಂಬ ಜನ ಗ್ರ್ಯಾಜುಯೇಟ್ಸ್ ಆಗಿರ್ತೀರ ಮತ್ತು ಅನ್ಎಂಪ್ಲಾಯ್ಡ್ ಆಗಿ ಮನೇಲೇ ಉಳ್ಕೊಂಡಿರ್ತೀರ. ಸೊ ನಿಮ್ಮಲ್ಲಿ ಒಂದು ನೋಡಿ ಹೊಲಗಳಿರುತ್ತೆ, ಮನೆಗಳಿರುತ್ತೆ, ಖಾಲಿ ಜಾಗ ಇರುತ್ತೆ. ಅಲ್ಲಿ ಸಿಂಪಲ್ ಬಿಸ್ನೆಸ್ ಶುರು ಮಾಡಿ ಹೇಗೆ ಅರ್ನ್ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಇವತ್ತು ನಾನು ವಿಸಿಟ್ ಮಾಡ್ತಿರೋದು ಪೋಲ್ಟ್ರಿ ಫಾರ್ಮಿಂಗ್ಗೆ. ಆಮೇಲೆ ನಾನು ಮೀಟ್ ಮಾಡ್ತಿರೋದು ಚನ್ನಪ್ಪ ಅನ್ನೋರನ್ನ. ಸೊ ಚನ್ನಪ್ಪ ಅವರು ಪೋಲ್ಟ್ರಿ ಫಾರ್ಮಿಂಗ್ ಆಲ್ರೆಡಿ ಶುರು ಮಾಡಿದ್ದಾರೆ. ಸೊ ಅವರು ಏನು ಉದ್ದೇಶದಿಂದ ಶುರು ಮಾಡಿದ್ರು, ಇದರಲ್ಲಿ ಹೇಗೆ ಆದಾಯ ನೋಡ್ತಾ ಇದ್ದಾರೆ ಅಂತ ಕೂಡ ಅವ್ರ ಹತ್ರ ಹೆಚ್ಚಿನ ಮಾಹಿತಿನ ತಿಳ್ಕೊಳ್ಳೋಣ. ಸೊ ಚನ್ನಪ್ಪ ಅವರು, ನಮ್ಮ ಚಾನಲ್ಗೆ ಸ್ವಾಗತ.
ನಿಮಗೂ ಸ್ವಾಗತ.
ಸರ್, ನೀವು ಈ ಕೋಳಿ ಸಾಗಾಣಿಕೆ ಮಾಡೋ ಉದ್ದೇಶ ಏನು?
ಕೋಳಿ ಸಾಕಾಣಿಕೆ ಮಾಡೋ ಉದ್ದೇಶ ಏನಪ್ಪ ಅಂದ್ರೆ, ನಾವು ಒಂದು ಬಿಸ್ನೆಸ್ ಮಾಡ್ಬೇಕನ್ನೋ ತಲೆಯಲ್ಲಿ ಹಾಕ್ಕೊಂಡು ನಮ್ಮ ಹೊಲದಲ್ಲೇ ಏನಾರ ಒಂದು ಏನಾರ ಒಂದು ಬಿಸ್ನೆಸ್ ಮಾಡೋಣ ಅಂದು ಪೋಲ್ಟ್ರಿ ಫಾರ್ಮ್ ಮಾಡೋಕೆ ತಲೆ ಕೆಡ್ಸ್ಕೊಂಡು ಒಂದು ಸಡ್ಡನ್ನು ರೆಡಿ ಮಾಡಿದ್ವಿ ಫಸ್ಟ್ ನಾವು.
ಹಾಂ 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 ಹ್ಞೂ ಹ್ಞೂ
ಆ ಸಡ್ ರೆಡಿ ಮಾಡಿ ಆ ಸಡ್ಡಿನಿಂದ ನಾವು ಬರೋ ಇನ್ಕಮ್ನಿಂದ ಒಂದು ಒಂದು ಒಂದಾಗಿ ನಾಲ್ಕು ಸಡ್ಡನ್ನು ಮಾಡಿದ್ವಿ ನಾವು.
ಓಕೆ ಸರ್, ಇವಾಗ ತುಂಬ ಜನ ನಾಟಿ ಕೋಳಿ ಅಂತಾರೆ, ನೀವು ಯಾಕೆ ಫಾರಂ ಕೋಳಿ ಕಡೆ ಮುಖ ಮಾಡಿದ್ದೀರಾ?
ನಾಟಿ ಕೋಳಿ ಅಂದಪ್ಪ ಅಂದಪ್ಪ ಅಂದ್ರೆ ಅದಕ್ಕೆ ಸ್ವಂತ ಬಂಡವಾಳ ಹಾಕಬೇಕು.
ಹಾಂ ಹಾಂ
ಈ ಫಾರಂ ಕೋಳಿ ಇರೋದ್ರಿಂದ ಕಂಪ್ನಿ ಅಗ್ರಿಮೆಂಟ್ ಇರುತ್ತೆ ನಮಗೆ.
ಹ್ಞೂ ಹ್ಞೂ
ಅವರು ಮರಿ ಕೊಡ್ತಾರೆ, ಫೀಡ್ ಕೊಡ್ತಾರೆ, ಮೆಡಿಸಿನ್ ಕೊಡ್ತಾರೆ, ಸಾಕು ಕೊಡುವುದು ಅಷ್ಟೇ ನಮ್ಮದು.
ಹ್ಞೂ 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 ಹ್ಞೂ
ಅದರಲ್ಲಿ ನಮಗೆ ಕೆ ಜಿಗೆ ಆರೂವರೆ ರೂಪಾಯಿ ಕೊಡ್ತಾರೆ.
ಹ್ಞೂ ಹ್ಞೂ
ನಾವು ಹೆಂಗೆ ಚೆನ್ನಾಗಿ ಬೆಳೆಸ್ತೇವೆ ನಮಗೆ ಹಂಗೆ ದುಡ್ಡು ಬರ್ತಾ ಇರುತ್ತೆ.
ಹ್ಞೂ ಹ್ಞೂ ಸರ್, ಇವಾಗ ಇದು ಎಷ್ಟು ಜಾಗ ಇರಬೇಕು? ಇವಾಗ ಕಂಪ್ನಿಯವರು ಕೆಲವು ಕಂಡೀಷನ್ಗಳಾಕ್ತಾರೆ, ಇಷ್ಟು ಜಾಗ ಇದ್ದರೆ ಮಾತ್ರ ನಾನು ನಿಮಗೆ ಕೋಳಿಗಳನ್ನ ಕೊಡೋದು ಅಂತ.
ಹ್ಞೂ
ಎಷ್ಟು ಜಾಗ ಇರಬೇಕು ಸರ್?
ಇಪ್ಪತ್ತೈದು ಫೂಟ್ ಅಗಲ, ನೂರ ಎಂಬತ್ತು ಫೂಟ್ ಉದ್ದ ನಮ್ಮ ಸಡ್ಡು ಇರೋದು.
ಹಾಂ ಹಾಂ ಹ್ಞೂ ಹ್ಞೂ
ನಾಲ್ಕೂವರೆ ಸಾವಿರ ಮರಿಗಳನ್ನು ಹಾಕ್ಬೋದು.
ನಾಲ್ಕೂವರೆ ಸಾವಿರ.
ಹ್ಞೂ
ಸರ್, ಅವ್ರ ಹತ್ರ ಇವಾಗ ನನ್ನ ಹತ್ರ ಅಷ್ಟು ಉದ್ದ ಇಲ್ಲ, ಬರೀ ಇವಾಗ ಒಂದು ಎರಡು ಗುಂಟೆ ಅಷ್ಟೇ ಉದ್ದ ಇದೆ.
ಹ್ಞೂ
ಅಂಥವ್ರು ಕೋಳಿ ಸಾಕಾಣಿಕೆ ಶುರು ಮಾಡ್ಬೋದು?
ಸಾಕಾಣಿಕೆ ಮಾಡ್ಬೋದು. ಅದು ಎಷ್ಟು ಉದ್ದ ಆಗತ್ತೆ, ಅದು ಎಷ್ಟು ಸ್ಕ್ವೇರ್ ಫೂಟ್ ಆಕತ್ತೆ, ಅದನ್ನೆಲ್ಲ ಟ್ಯಾಲಿ ಮಾಡ್ಕೊಂಡು ಅಷ್ಟೇ ಮರಿಗಳನ್ನು ತಂದು ಹಾಕಿ ಸಾಕು ಮಾಡ್ಬೋದು.
ಹ್ಞೂ ಹ್ಞೂ ಓಕೆ ಸರ್, ಇವಾಗ ಕೋಳಿ ಮರಿಗಳಲ್ಲಿ ನಿಮಗೆ ಕೊಡ್ತಾರೆ.
ಹ್ಞೂ
ಓಕೆ, ಆ ಮರಿಗಳಿಗೆ ಹೇಗೆ ಸರ್? ತುಂಬ ಜನ ನೋಡಿ ಕೋಳಿ ಅತಿ ಹೆಚ್ಚು ಬೇಗ ಸಿಗಲಿ, ಅದು ಮಾಲ್ ಸಿಗಲಿ ಅಂತ ಇಂಜೆಕ್ಷನ್ ಎಲ್ಲ ಕೊಡ್ತಾರೆ.
ಹ್ಞೂ
ಅದು ಕಾರಣ ಏನು? ಅದು ಆ ಥರ ಏನಾರು ನೀವು ನೋಡಿದ್ದೀರಾ ಮಾಡೋದನ್ನ?
ನಾವು ನೋಡಿರೋ ಪ್ರಕಾರ ಈ ಮರಿಗಳನ್ನು ಕೊಡ್ತಾರೆ.
ಹಾಂ ಹಾಂ
ಆ ಮರಿಗಳನ್ನು ಹನ್ನೆರಡು ದಿವಸ ಫುಲ್ಲು ಹೀಟಿಂಗ್ ಕೊಡ್ಬೇಕು ನಾವು.
ಹ್ಞೂ ಹ್ಞೂ
ಹೀಟಿಂಗ್ ಕೊಟ್ಟು ಹೀಟಿಂಗ್ ಕೊಟ್ಟು ಅಂದಪ್ಪ ಅಂದಪ್ಪ ಅಂದ್ರೆ ಹೀಟಿಂಗಿಂದ ಅದು ಗಿರುಂಡಿ ಇರುತ್ತೆ.
ಇದೆ ಸರ್ ಹೀಟಿಂಗು?
ಹಾಂ, ಇದೆ ಹೀಟಿಂಗು.
ಇದೇ ಹೀಟಿಂಗು ಅಂದರೆ ಇದ್ರೊಳಗೆ ಏನು ಸರ್, ಏನೋ ಕರೆಂಟ್ ಕೊಡ್ತೀರಾ?
ಕಟ್ಟಿಗೆ ಸೌದೆ ಹಾಕ್ತೇವೆ, ಸೌದೆ ಹಾಕಿ ಬೆಂಕಿ ಹಾಕ್ತೇವೆ.
ಹಾಂ ಹಾಂ
ಅದು ಫುಲ್ ಹೀಟಿಂಗಿಗೆ ರೌಂಡಾಗಿ ಕುಂದಿರುತ್ತೆ.
ಸರ್, ಇವಾಗ ಇದು ನಲ್ವತ್ತು ದಿವಸದ್ದು ಮಾಲ್ ಅಂತ ಹೇಳ್ತೀರಾ?
ಹಾಂ,
ಈ ನಲ್ವತ್ತು ದಿವಸ ಕೂಡ ಇದು ಹೀಟಿಂಗ್ ಕೊಡಬೇಕಾ ಅಥವಾ?
ಇಲ್ಲ ಇಲ್ಲ ಇಲ್ಲ, ಮರಿ ಬಂದು ಹನ್ನೆರಡು ದಿವಸ ಅಷ್ಟೇ ಹೀಟಿಂಗು.
ಹಾಂ ಹಾಂ ಓಕೆ.
ಹನ್ನೆರಡು ದಿವಸ ಆದಮೇಲೆ ಹೀಟಿಂಗು ಬಂದು ಆರು ದಿವ್ಸಕ್ಕೊಂದು ಎರಡು, ಹನ್ನೆರಡು ದಿವ್ಸಕ್ಕೊಂದು ಎರಡು ವ್ಯಾಕ್ಸಿನ್ ಕೊಡ್ತೀವಿ ಮರಿಗೆ.
ಹ್ಞೂ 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 ಈ ವ್ಯಾಕ್ಸಿನ್ ಎಲ್ಲ ಕಂಪ್ನಿ ಸೈಡಿಂದನೇ ಬರುತ್ತಾ?
ಆ ಕಂಪ್ನಿ ಕಡೆಯಿಂದನೇ ಕೊಡ್ತಾರೆ ನಮಗೆ.
ಹಾಂ ಹಾಂ ಸರ್, ಇವಾಗ ನೀವು ಸಾಗಾಣಿಕೆ ಮಾಡ್ತಾ ಇರ್ತೀರಾ, ತುಂಬ ಕೋಳಿಗಳು ಮಧ್ಯದಲ್ಲೇ ಸತ್ ಸಾಯ್ತವೆ.
ಹ್ಞೂ ಹ್ಞೂ
ಆ ಕೋಳಿಗಳು ಕೂಡ ನಿಮ್ಮ ಮೇಲೆ ಅದು ನಿಮ್ಗೆ ಬರುವಂಥ ಲಾಭದಲ್ಲಿ ಮೈನಸ್ ಆಗುತ್ತಾ?
ಮೈನಸ್ ಆಗುತ್ತೆ.
ಮೈನಸ್ ಆಗುತ್ತಾ ಅಥವಾ ಕಂಪ್ನಿ ಕಡೆಯವರು ಈ ಸತ್ತಿರೋ ಕೋಳಿಗಳು ಅದರಿಂದ ನಿಮಗೇನು ಪ್ರಾಫಿಟ್ ಮೇಲೆ ರೇಟ್ ಬೀಳಲ್ವಾ?
ಒಂದು ಸಾವಿರ ಕೋಳಿಗೆ ಇಷ್ಟು ಪರ್ಸೆಂಟ್ ಅನ್ನಂಗೆ ಇರ್ತದೆ ನಮಗೆ.
ಹ್ಞೂ ಹ್ಞೂ
ಈಗ ನಮ್ಮದು ಹದಿನೆಂಟು ಸಾವಿರ ಕೋಳಿಗೆ ನೂರ ಎಂಬತ್ತು ಮರಿಗಳು ಸತ್ರ ಒಂದು ಪರ್ಸೆಂಟ್ ಆಗತಿ.
ಹ್ಞೂ ಹ್ಞೂ
ಅಂಥವು ಐದು ಪರ್ಸೆಂಟು ನಮಗೆ ಇರ್ತೈತಿ ಫಾರ್ಮರಿಗೆ.
ಹ್ಞೂ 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 ಹ್ಞೂ
ಐದು ಪರ್ಸೆಂಟಿನ ಮ್ಯಾಗ ಏನರ ನಾವು ಹೆಚ್ಚಿಗೆ ನಾವು ಮಾಡೋ ಕೆಲಸಗಳಿಂದ ಏನರ ಬೇಜವಾಬ್ದಾರಿಯಿಂದ ಮರಿಗಳು ಸತ್ತು ಹೋದ್ರೆ ಅವೆಲ್ಲ ನಮ್ಮ ಮ್ಯಾಗ ಆಗ್ತದೆ ನಮಗೆ.
ಹ್ಞೂ ಹ್ಞೂ ಓಕೆ ಸರ್, ಇವಾಗ ನೋಡಿ ಶೆಡ್ ಇದೆ, ಇದು ಶೆಡ್ಡು ಎಷ್ಟು ಹೈಟ್ ಇರಬೇಕಂತ ಕಂಡೀಷನ್ಸ್ ಏನಾರು ಇದೆಯಾ?
ಹ್ಞೂ
ಇಷ್ಟೇ ಹೈಟ್ ಇರಬೇಕು, ಇದು ವಾತಾವರಣ ಹಿಂಗೆ ಇರಬೇಕಂತ?
ಹೌದು, ಎಂಟು ಅಡಿ ಹೈಟ್ ಇರಬೇಕು.
ಹಾಂ ಹಾಂ
ಎಲ್ಲಿಂದ ಎಂಟು ಅಡಿ ಹೈಟ್ ಇರಬೇಕು. ಹೈಟ್ ಇದ್ದಪ್ಪ ಅಂದಪ್ಪ ಅಂದ್ರೆ ಜಳನ್ನ ತಾತ್ಕಾಲಿಕವಾಗಿ ತಡ ಹಿಡಿತೈತಿ, ಜಳ ಭಾಳ ಆಗ್ತಾರಲ್ಲ, ಗಾಳಿ ಚೆನ್ನಾಗಿ ಬರ್ತೈತಿ.
ಹಾಂ ಹಾಂ ಹ್ಞೂ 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 ಹ್ಞೂ
ಅವಾಗ ಮರಿಗಳು ನಮಗೆ ಇಂಪ್ರೂವ್ ಆಗ್ಕಂತ ಹೋಗ್ತದೆ.
ಸರ್, ಇದೇನು ತಗಡೆ ಇದೇ ಇರ್ಬೇಕು, ಹಂಚೆ ಇರ್ಬೇಕಂತನಾ, ಸೀಟಿನ ಇದಿರ್ಬೇಕಂತನಾ?
ಸೀಟ್ ಇದ್ರೂ ನಡಿತೈತಿ, ಹಂಚಿದ್ರೂ ನಡಿತೈತಿ.
ಅಲ್ಲಿ ಏನು ಸರ್ ಅದ್ರ ಮೇಲೆ ಡ್ರಿಪ್ ಇರಿಗೇಷನ್ ಏನಾರು ಮಾಡ್ತಾಯಿದ್ದೀರಾ ಹೇಗೆ?
ಡ್ರಿಪ್ ಇರಿಗೇಷನ್ ನಾವು ಮಾಡಿಲ್ಲ, ಮಾಡ್ಬೇಕಂತ ಮುಂದೆ ತಲೆ ಐತಿ.
ಹಾಂ ಹಾಂ ಸರ್, ಅದು ಡ್ರಿಪ್ ಇರಿಗೇಷನ್ ಮಾಡೋ ಅವ- ಅವಶ್ಯಕತೆ ಇದೆಯಾ ಅಥವಾ ಹೇಗೆ?
ಅವಶ್ಯಕತೆ ಏನಿಲ್ಲ.
ಹಾಂ ಹಾಂ
ಅದು ಎರಡು ಟೆಂಪ್ರೇಚರ್ ಮಾತ್ರ ಜಳನ್ನ ಕಂಟ್ರೋಲ್ ಮಾಡುತ್ತೆ, ಇನ್ನು ಉಳಿದ ಜಳನ ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಹಾಂ ಹಾಂ
ಅದೇನು ನಮಗೇನು ಅನ್ಸಲ್ಲ.
ಇವಾಗ ನೋಡಿ ಸರ್, ಸುತ್ತ ಟಾರ್ಪಗಳು ಹಾಕಿದ್ದೀರಾ, ಆ, ಮರಿ ಇದ್ದಾಗ ಟಾರ್ಪಲ್ ಹಾಕ್ಲೇಬೇಕನ್ನೋ ಕಂಡೀಷನ್ಸ್ ಇದೆಯಾ?
ಹಾಂ ಹಾಂ ಮರಿ ಇದ್ದಾಗ ಫುಲ್ ಕವರ್ ಹಾಕ್ಬೇಕು.
ಹಾಂ ಹಾಂ
ಕವರ್ ಹಾಕಿ ಒಳಗೊಂದು ಕಾಟನ್ ಕಟ್ಬೇಕು.
ಹಾಂ ಹಾಂ
ಹೊರಗಿಂದ ಗಾಳಿ ಬರೋಂಗಿಲ್ಲ. ಜಳ ನಾವೇನು ಹೀಟಿಂಗ್ ಕೊಟ್ಟಿರ್ತೀವಲ್ಲ, ಆ ಹೀಟಿಂಗು ಮರಿಗೆ ಹನ್ನೆರಡು ದಿವಸ.
ಅದು ಹನ್ನೆರಡು ದಿವಸ. ಓಕೆ ಸರ್, ನೋಡ್ತೀವಿ ಇಲ್ಲೆಲ್ಲ ಭತ್ತಗಳಿದೆ, ಭತ್ತಗಳು.
ಹ್ಞೂ
ಇದು ಏನು ಸರ್ ಇದು ಭತ್ತಗಳು, ಇದ್ರ ಬಗ್ಗೆ ಏನಾರ ಮಾಹಿತಿ ಕೊಡ್ತೀರಾ?
ಇದು ಭತ್ತದ ಗೊಳಲ್ ಅಂತಾರೆ.
ಹಾಂ ಹಾಂ
ಗೊಳಲ್ ಹಾಕಿದಪ್ಪ ಅಂದ್ರೆ ಮರಿಗೆ ಹಿಟ್ಟು ಕಾವಾಕತಿ.
ಹ್ಞೂ ಹ್ಞೂ
ಮರಿ ಇದನ್ನ ನಾವು ದಿವಸ ಕ್ಲೀನ್ ಮಾಡ್ತಾ ಇದ್ದಪ್ಪ ಅಂದ್ರೆ ಲೂಸ್ ಆಕತಿ.
ಹ್ಞೂ ಹ್ಞೂ
ಲೂಸ್ ಹೆಂಗೆ ಹೆಂಗೆ ಆಕತಿ, ಮರಿ ಹಂಗೆ ಇಂಪ್ರೂವ್ ಆಕ್ಯಂತ ಹೋಗ್ತದೆ.
ಓಕೆ ಸರ್, ಇವಾಗ ಈ ಭತ್ತದ ಇದು ಗೊಬ್ಬರ ಕೂಡ ಆಗತ್ತಲ್ವಾ?
ಹಾಂ,
ಈ ಕೋಳಿ ಗೊಬ್ಬರದಿಂದ ನಿಮ್ಗೇನಾರು ಲಾಭ ಇದೆಯಾ?
ಲಾಭ ಸಿಕ್ಕಾಪಟ್ಟೆ ಇದೆ.
ಹೆಂಗೆ ಸರ್?
ಹೊಲಕ್ಕೆ ಹೊಲಕ್ಕೆ ಹಾಕಿದ್ವಪ್ಪ ಅಂದ್ರೆ ಉತ್ಪನ್ನ ಭಾಳ ಬರ್ತೈತಿ.
ಅಂದರೆ ಸರ್, ನೀವು ಬೇರೆ ರೈತರಿಗೆ ಕೊಡ್ತೀರಾ?
ಹಾಂ, ಬೇರೆ ರೈತರಿಗೆ ಕೊಡ್ತೇವೆ.
ಅದು ಹೇಗೆ ಸರ್, ಕೆ ಜಿಗೆ ಲೆಕ್ಕನ?
ಕೆ ಜಿಗೆಲ್ಲ ಟ ಒಂದು ಫಾರ್ಮ್ ಗುತ್ತಿಗೆನ ಕೊಡ್ತೇವೆ ನಾವು, ಗುತ್ತಿಗೆನ ಕೊಡ್ತೇವೆ.
ಒಂದು ಫಾರ್ಮ್ ಗುತ್ತಿಗೆನೇ ಕೊಡ್ತೀರಾ? ಎಷ್ಟು ಅದರಲ್ಲಿ ಎಷ್ಟು ಬರ್ಬೋದು ಸರ್ ನಿಮಗೆ ಲಾಭ ಅನ್ನೋದು?
ನಮಗೆ ಲಾಭ ಏನು ಬರೋಂಗಿಲ್ಲ. ಇದು ಏನು ನಾವು ಗೊಳಲ್ ಏನು ರೇಟ್ ತಂದು ಕೊಟ್ಟು ತಂದಿರ್ತಾವಲ್ಲ, ಆ ರೊಕ್ಕ ಅಷ್ಟೇ ನಮಗೆ ಬರುತ್ತೆ.
ಹಾಂ ಹಾಂ ಓಕೆ ಸರ್, ಇವಾಗ ಕೋಳಿಗಳು ತುಂಬ ಇಷ್ಟೊಂದು ರಾಶಿಗಟ್ಟಲೆ ಕೋಳಿ ಇದೆ.
ಹ್ಞೂ
ಇಷ್ಟು ಕೋಳಿಗಳಲ್ಲಿ ಯಾವುದಕ್ಕೆ ಕಾಯಿಲೆ ಬಂದಿದೆ ಅಂತ ಏನಾದ್ರು ಗುರುತಿಸೋಕ್ಕಾಗತ್ತಾ ನಿಮಗೆ?
ಆಗತ್ತೆ ಆಗತ್ತೆ.
ಹೇಗೆ ಸರ್ ಅದನ್ನು ಈ ಪತ್ತೆ?
ಈಗ ನಾವು ಹಿಂಗೆ ಹೋಗ್ತಿರ್ತೀವಿ, ಈ ಸವಣ್ಣಲ್ಲೇ ನಾವು ಕಂಡು ಹಿಡಿಬೋದು ಈ ಕೋಳಿ ಹೆಂಗೈತಿ ಏನಿಲ್ಲ ಅನ್ನೋದು ಈ ಸವಣ್ಣಗೆ ಗೊತ್ತಾಗ್ಬಿಡುತ್ತೆ.
ಹಾಂ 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 ಓಕೆ ಓಕೆ ಸರ್, ಇಲ್ಲಿ ನೋಡ್ತಾ ಇದ್ದೀರಾ, ಇದ್ರ ಬಗ್ಗೆ ಏನಾರ ಮಾಹಿತಿ ಕೊಡೋಕ್ಕಾಗತ್ತಾ?
ಇದು ಪೀಡ್, ಬೆಳಗ್ಗೆ ಒಂದು ಟೈಮ್ ಹಾಕ್ತೇವೆ ಪೀಡ್.
ಹಾಂ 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 ಹಾಂ
ಅದು ನಾಳೆ ಬೆಳಕು ಕರೆ ಮಟನು ಇದನ್ನ ಇಷ್ಟು ಸೆಟ್ಟಿಂಗ್ ಮಾಡಿ ಇಟ್ಟಿರ್ತೀವಿ.
ಹ್ಞೂ ಹ್ಞೂ ಓಕೆ ಓಕೆ ಸರ್, ಇದು ಫುಡ್ಡೆಲ್ಲ ಕಂಪ್ನಿ ಕಡೆಯಿಂದನೇ ಕೊಡೋದು ನಿಮಗೆ?
ಅದು ಹೋಗ್ತಾ ಇರ್ತೈತಿ, ಅದು ತಿಂತಾ ಇರ್ತೈತಿ. ಇದು ಹಾಂ ಕಂಪ್ನಿ ಕಡೆಯಿಂದ. ಇದು second feed.
Second feed.
First feed ಸ್ವಲ್ಪ ಸಣ್ಣ ಬರುತ್ತೆ ಮರಿ ಇದ್ದಾಗ.
ಹಾಂ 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 ಹಾಂ
ಮರಿ ಒಂದು ಸ್ವಲ್ಪ ದೊಡ್ಡದಾದ ಮ್ಯಾಗ ಇದು ಎರಡನೇ ಫೀಡ್ ಬರುತ್ತೆ.
ಓಕೆ
ಇದು ಎರಡನೇ ಫೀಡ್ ಮುಗಿದ ಮ್ಯಾಗ ದೊಡ್ಡದು ಪಿನ್ಸರ್ ದಪ್ಪ ಬರುತ್ತೆ, ಲಾಸ್ಟ್ ಫೈನಲ್ ಪಿನ್ಸರ್.
ಹಾಂ ಹಾಂ ಓಕೆ, ಇದು ಎರಡನೇ ಫೀಡು.
ಹ್ಞೂ, ಎರಡನೇ ಫೀಡ್.
ಇದ್ರ ವ್ಯವಸ್ಥೆ ಬಂದು ನೀರಿನ ನೀರಿನ
ಇದು ನೀರು ನೀರು ಇದು ಡ್ರಿಂಕರ್.
ಹಾಂ ಹಾಂ
ನಾವು ಇದನ್ನು ವಾಲ್ ಎಷ್ಟು ಸೆಟ್ಟಿಂಗ್ ಮಾಡಿರ್ತೀವಿ, ಎಷ್ಟು ಕುಡಿತೈತಿ ಅಷ್ಟ ಬಂದು ಸೆಟ್ಟಿಂಗ್ ಆಗುತ್ತೆ.
ಹ್ಞೂ ಹ್ಞೂ
ಇಲ್ಲಿ ಅಲ್ಲಿ ಟ್ಯಾಂಕ್ ಇದೆ.
ಸರ್, ಅಲ್ಲಿ ಟ್ಯಾಂಕ್ ಇದೆ, ಆಟೋಮೆಟಿಕ್ ಇಲ್ಲಿ ನೀರು.
ಆಟೋಮೆಟಿಕ್ಕಾಗಿ ಇಲ್ಲಿ ನಾವು ವಾ ಇದನ್ನು ಸೆಟ್ ಮಾಡ್ಕೊಂಬಿಟ್ವಿ ಅಂದ್ರೆ ಎಷ್ಟು ಬೇಕಾಗತ್ತೆ ಅಷ್ಟು ನೀರು ಬಂದು ಇಲ್ಲಿ ಬೀಳುತ್ತೆ, ಚೇಂಜ್ ಆಗ್ತಾ ಇರುತ್ತೆ.
ಹಾಂ ಹಾಂ ಇದು ಚೇಂಜ್ ಆಗ್ತಾ ಇರುತ್ತೆ.
ಅದೆಷ್ಟು ಕುಡಿತೈತಲ್ಲ ಅಷ್ಟು ಬಂದು ನೀರು ಸ್ಟಾಕ್ ಆಗುತ್ತೆ.
ಓಕೆ ಸರ್, ಇದು ಕೋಳಿ ಇದೆಯಲ್ಲ, ಇದು ಎಷ್ಟು ದಿವಸದ್ದು ಅಂತ ಹೇಳಿ ಹೇಳೋಕ್ಕಾಗುತ್ತಾ?
ಇದ್ರದ್ದೇನು ಪ್ರಾಬ್ಲಮ್ ಇಲ್ಲ. ಇದು ಇಪ್ಪತ್ತೆರಡು ದಿವಸದ ಕೋಳಿ.
ಇನ್ನು ಇಪ್ಪತ್ತು ದಿವಸ ನೀವು ಕಾಯಬೇಕು, ಅವರೇ ಬಂದು ತಗೊಂಡು ಹೋಗ್ತಾರೆ.
ಹಾಂ, ಇನ್ನೊಂದು ಇಪ್ಪತ್ತು ದಿವಸ. ಹಾಂ, ಅವರೇ ಕಂಪ್ನಿಯವರೇ ಬಂದು ತೊಗೊಂಡೋಗಿ.
ಓಕೆ, ಇವಾಗ ಕೆ ಜಿಗೆ ಏನು ಬೆಲೆ ಇದೆ ಸರ್ ಇದು?
ಈ ಕೆ ಜಿಗೆ ಈಗ ನೂರ ಎಂಬತ್ತು ರೂಪಾಯಿ ಬೆಲೆ ಇದೆ.
ಹಾಂ ಹಾಂ ನೂರ ಎಂಬತ್ತು ರೂಪಾಯಿ. ಹಂಗಂದ್ರೆ ನಿಮಗೆ ಸಿಗೋದು ಕಂಪ್ನಿ ಕಡೆಯಿಂದ ಆರೂವರೆ ರೂಪಾಯಿ.
ನಮಗೆ ಸಿಗೋದು ಆರೂವರೆ ರೂಪಾಯಿ. ಆರೂವರೆ ರೂಪಾಯಿ ಸಿಗುತ್ತೆ ನಮಗೆ. ಎಫ್ ಸಿ ಆರ್ ಅಂತ ಇರ್ತದೆ.
ಹ್ಞೂ ಹ್ಞೂ
ಫುಡ್ಡು ಚೆನ್ನಾಗಿ ಸ್ವಲ್ಪ ಕಮ್ಮಿ ತಿಂದು ತೂಕ ಜಾಸ್ತಿ ಬಂದ್ರೆ ಏಳು ರೂಪಾಯಿ, ಎಂಟು ರೂಪಾಯಿ ಹಿಂಗೆ ನಮಗೆ ರೇಟ್ ಸಿಕ್ಕಂತ ಹೋಗುತ್ತೆ.
ಹ್ಞೂ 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 ಹ್ಞೂ
ಒಂದು ರೂಪಾಯಿ, ಎರಡು ರೂಪಾಯಿ ಸಿಗ್ತೈತೆ. ಕಂಪ್ನಿ ರೇಟ್ ಫಿಕ್ಸು ಆರೂವರೆ ರೂಪಾಯಿ.
ಹ್ಞೂ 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 ಸರ್, ನೀವು ಇವಾಗ ಮಾರುಕಟ್ಟೆ ಬೆಲೆ ಹೇಳ್ತಾ ಇದ್ದೀರಿ, ಅಲ್ಲಿ ನೂರ ಎಂಬತ್ತು ರೂಪಾಯಿ ಕೆ ಜಿ ಅಂತ.
ಹ್ಞೂ
ಬಟ್ ನೀವು ಯಾವುದೋ ಕಂಪ್ನಿಯಿಂದ ಗುತ್ತಿಗೆಯನ್ನು ತಗೊಂಡಿದ್ದೀರಾ, ಆ ಯಾವ ಕಂಪ್ನಿ ಅಂತ ಕೂಡ ತಿಳಿಸ್ಕೊಡ್ತೀರಾ?
ಓ, ನಮ್ಮದು ವೆಂಕೀಸ್.
ಯಾವ ಕಂಪ್ನಿ ಸರ್ ಅದು?
ಹಾಂ,
ಅಲ್ಲಿ ಏನು ಸರ್ ಇದು ಆರೂವರೆ ರೂಪಾಯಿನಾ ಅಥವಾ ಆರು ರೂಪಾಯಿನ ಕೆ ಜಿಗೆ?
ನಮಗೆ ಕೆ ಜಿಗೆ ಆರೂವರೆ ರೂಪಾಯಿ
ಬಟ್ ಇದರಲ್ಲಿ ಕಂಪ್ನಿಯವ್ರು ಕೂಡ ನೀವು ಎಷ್ಟು ಜವಾಬ್ದಾರಿ ತೊಗೊಂಡಿರ್ತೀರಾ, ಕಂಪ್ನಿಯವ್ರು ಕೂಡ ಅಷ್ಟೇ ರಿಸ್ಕ್ ಅವರು ತೊಗೊಂಡಿರ್ತಾರೆ.
ಅವರೇ ತಗೊಂಡಿರ್ತಾರೆ.
ಓಕೆ ಸರ್, ಇದು ರ್ಯಾಕಿಂಗ್ ಅಂತ ಏನೋ ಹೇಳ್ತೀರಾ?
ಹಾಂ, ಇದು ರ್ಯಾಕಿಂಗ್ ಅಂತ ಬಂದಪ್ಪ ಅಂದ್ರೆ ದಿವಸ ಬೆಳಗ್ಗೆ ನಾವು ಈ ಥರ ಮಾಡೋದ್ರಿಂದ ಇದು ಲೂಸ್ ಆಗುತ್ತೆ, ಹಸಿಯನ್ನು ಡ್ರೈ ಮಾಡ್ಬೋದು.
ಹಾಂ ಹಾಂ ಹ್ಞೂ ಹ್ಞೂ
ಇಲ್ಲಿ ಡ್ರಿಂಕರ್ ಅಡಿಗೆ ನೀರು ಬಿದ್ದು ಹಸಿ ಆಗಿರುತ್ತೆ.
ಹ್ಞೂ ಹ್ಞೂ
ಇದನ್ನು ಹಿಂಗೆ ನಾವು ಕಾಲು ಹೊಡೋದ್ರಿಂದ ಡ್ರೈ ಆಗುತ್ತೆ.
ಹ್ಞೂ ಹ್ಞೂ
ಡ್ರೈ ಆಗೋದ್ಮೇಲೆ ನೊಣಗಳು ಆಗಂಗಿಲ್ಲ, ಕ್ಲೀನ್ ಇರುತ್ತೆ, ವಾಸನೆ ಬರಲ್ಲ,
ಹ್ಞೂ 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 ಓಕೆ
ಚೆನ್ನಾಗಿ ನಮಗೆ ಕೆಲಸ ಮಾಡೋಕ್ಕಾಗುತ್ತೆ.
ಓಕೆ ಸರ್, ಇವಾಗ ನೊಣಗಳೆಲ್ಲ ಇದೆ, ಈ ನೊಣಗಳಿಂದ ಆ ಕೋಳಿಗಳಿಗೇನೋ ಕಾಯಿಲೆ ಬರಲ್ವಾ?
ಹ್ಞೂ ಏನೇನಿಲ್ಲ, ನೊಣದಿಂದ ಏನು ಎಫೆಕ್ಟ್ ಇಲ್ಲ.
ಹಾಂ ಹಾಂ ಅಥವಾ ಅದು ಅದಲ್ಲ.
ನ್ಯಾಚುರಲ್ ಆಗಿ ನೊಣ ಇದ್ದೇ ಇರ್ತವೆ ಎಲ್ಲ ಎಲ್ಲ ಫಾರ್ಮ್ನಲ್ಲಿ, ಅದರಿಂದ ಏನು ಎಫೆಕ್ಟ್ ಇಲ್ಲ.
ಹಾಂ ಹಾಂ ಸರ್, ಇವಾಗ ಟ್ವೆಂಟಿ ಫೋರ್ ಅವರ್ಸ್ ಹಳ್ಳಿ ಕಡೆ ಕರೆಂಟ್ ಇರೋದಿಲ್ಲ, ಸೊ ಎಲ್ಲ ದಿವಸಗಳು ಇರೋದಿಲ್ಲ ಟ್ವೆಂಟಿ ಫೋರ್ ಅವರ್ಸು.
ಹ್ಞೂ
ಆಗ ನೀವು ಏನು ಆಲ್ಟರ್ನೇಟಿವ್?
ನಾವು ಯು ಪಿ ಎಸ್ ನಾವು ಯೂಸ್ ಮಾಡ್ತೇವೆ.
U P S.
Current ಇದ್ದ ಟೈಮ್ನಲ್ಲಿ ಯು ಪಿ ಎಸ್ ಚಾರ್ಜ್ ಆಗುತ್ತೆ.
ಹಾಂ ಹಾಂ
ಕರೆಂಟ್ ಹೋದ ಟೈಮ್ಗೆ ಯು ಪಿ ಎಸ್ ಯೂಸ್ ಮಾಡ್ಕೊಳ್ತೇವೆ.
ಹ್ಞೂ ಹ್ಞೂ ಸರ್, ಇವಾಗ ತುಂಬ ಜನ ಸ್ಟೂಡೆಂಟ್ಸ್ ನೋಡಿರ್ತೀರಾ, ಚೆನ್ನಾಗಿ ಓದಿರ್ತಾರೆ, ಬಟ್ ಅನ್ಎಂಪ್ಲಾಯ್ಡು, ನಿರುದ್ಯೋಗಿಗಳಾಗಿ ಉಳ್ಕೊಂಡಿರ್ತಾರೆ. ತುಂಬ ಜನ ಕೋಳಿ ಫಾರ್ಮ್ ಮಾಡಬೇಕಂತ ಇರ್ತಾರೆ. ನೀವು ಇದರಲ್ಲಿ ಏನು ಅಡೆತಡೆಗಳನ್ನ ಎದುರಿಸಿದ್ ಎದುರಿಸ್ತಿದ್ದೀರಾ ಅಂತ ಏನಾರು ಹೇಳ್ತೀರಾ? ರಿಸ್ಕ್ ಯಾವ ರೀತಿ ತೊಗೊಂಡಿದ್ದೀರಾ, ಅದನ್ನು ಹೇಗೆ ಎದುರಿಸ್ಬೇಕು ಅಂತ ಕೂಡ ಯುವಕರಿಗೆ ಹೇಳಿ ಹೆಚ್ಚಾಗಿ.
ಈಗ ನಾವು ಏನಾರ ಒಂದು ಕೆಲಸ ಮಾಡ್ತೀವಿ ಅಂದಪ್ಪ ಅಂದ್ರೆ ಅದಕ್ಕೆ ನೂರು ಜನ ಅಡಿತಡಿ ಇರ್ತೈತಿ, ಹೆದರ್ತಾರೆ, ಇದು ಬಂಡವಾಳ ಬರ್ತೈತೋ ಇಲ್ಲೋ, ನಾವು ಹಾಕಿರೋ ಇನ್ವೆಸ್ಟ್ಮೆಂಟ್ ನಮಗೆ ಬರ್ತೈತೋ ಇಲ್ಲೋ ಅಂತಾರೆ.
ಹಾಂ ಹಾಂ ಹೌದು ಹೌದು
ಇನ್ವೆಸ್ಟ್ಮೆಂಟ್ ನಾವು ಮಾಡಿದ ಮ್ಯಾಗ ಗೊತ್ತದ ಬರ್ತೈತೆ ಬಿಡ್ತೈತೆ ಅನ್ನೋದು.
ಹೌದು ಹೌದು
ನಾವು ಮಾಡಿ ಅದನ್ನು ಟ್ರೈ ಮಾಡಿ ನೋಡ್ಬೇಕು.
ಹಾಂ ಹಾಂ
ಬಿಸ್ನೆಸ್ಸು ಕೈ ಹಿಡಿತು ಹಿಡಿತು, ಕೈ ಹಿಡಿಲ್ಲ ಅಂದ್ರೆ ಇಲ್ಲ.
ಹ್ಞೂ ಹ್ಞೂ ಓಕೆ
ನಾವು ಚೆನ್ನಾಗಿ ಮಾಡಿದ್ವಿ ಅಂದ್ರೆ ನಮ್ಮ ಕೈ ಹಿಡ್ದೇ ಹಿಡಿತು.
ಸರ್, ನೀವು ಇದರಲ್ಲಿ ಕೋಳಿ ಫಾರ್ಮು ಈ ಬಿಸ್ನೆಸ್ಸು ಶುರು ಮಾಡಿ ಎಷ್ಟು ವರ್ಷ ಆಯಿತು?
ಒಂದು ಎಂಟು ಒಂಬತ್ತು ವರ್ಷ ಆಯಿತು.
ಹಂಗಂದರೆ ನೀವು.
ನೀವು ಫೇಲ್ಯೂರ್ ನೋಡಿದ್ರಾ ಇದರಲ್ಲಿ?
ಹ್ಞೂ
ಫೇಲ್ಯೂರು ನೋಡಿದ್ದೀವಿ, ಸಕ್ಸಸ್ಸನ್ನು ಕಂಡಿದ್ದೀವಿ.
ಓಕೆ, ಫೇಲ್ಯೂರ್ ಅಂದರೆ ಯಾವ ಥರ ಸರ್ ಇದರಲ್ಲಿ?
ಈ ಮರಿಗಳೆಲ್ಲ ರೋಗಗಳು ಬಂದು ಸತ್ತು ಹೋದ್ಮೇಲೆ ಅದು ಫೇಲ್ಯೂರ್ ಆಗತ್ತೆ.
ಹಾಂ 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 ಅಂದರೆ ಅಟ್ ಎ ಟೈಮ್ ಎಲ್ಲ ಕೋಳಿ ಸತ್ತಿರೋ ಇದೂ ಇದೆಯಾ?
ಹಾಂ, ಅಟ್ ಎ ಟೈಮ್ ಅಷ್ಟು ಕೋಳಿ ಹೋಗೋಲ್ಲ.
ಹಾಂ ಹಾಂ
ದೊಡ್ಡದಾದ ಮ್ಯಾಗ ಹಕ್ಕಿ ಜ್ವರ ಬಂದ್ರೆ ಸಾಯುತ್ತೆ.
ಹಕ್ಕಿ ಜ್ವರ ಬಂದ್ರೆ ಸಾಯ್ತೈತಿ.
ಸರ್, ಇವಾಗ ಆವಾಗ ಅಟ್ ಎ ಟೈಮ್ ಎಲ್ಲ ಕೋಳಿಗಳು ಸತ್ತಿ ಸಾಯುತ್ತಲ್ಲ, ನಿಮಗೆ ಕಂಪ್ನಿ ಕಡೆಯಿಂದ ಏನಾದರೂ ಸಹಾಯ ಮಾಡ್ತಾರಾ ಅಥವಾ ಹೇಗೆ?
ಏನೂ ಸಹಾಯ ಮಾಡಂಗಿಲ್ಲ ಅವ್ರ ಕಂಪ್ನಿ ಎಲ್ಲ ನಮ್ಮ ಮೇಲೆ ಮೇಲೆ ಹಾಕ್ತಾರೆ.
ಓಕೆ, ಇವಾಗ ನೀವು ಗುತ್ತಿಗೆ ತೊಗೊಂಡಿರೋದು ವಿ ಎಚ್ ಐ ಯಾವ company?
ಹ್ಞೂ H I ಹ್ಞೂ
V H I. ಅವರು ಡೈಲಿ ಬಂದುಬಿಟ್ಟು ನೋಡ್ಕೊಂಡು ಹೋಗ್ತಾರೆ.
ಹ್ಞೂ ಡೈಲಿ ಬಂದು ಸೂಪರ್ವೈಸರು ವಿಸಿಟ್ ಮಾಡ್ತಾರೆ.
ಹಾಂ ಹಾಂ
ಎಷ್ಟು ಕೋಳಿ ಚೀಲ ತಿಂತು, ಎಷ್ಟು ಕೋಳಿ ಉಳಿದ್ವು, ಎಷ್ಟು ಕೋಳಿ ಸಾಯ್ತು, ಏನು ರೋಗ ಬಂದೈತಿ, ದಿವಸ ಡೈಲಿ ಚೆಕ್ ಮಾಡ್ತಾರೆ.
ಹ್ಞೂ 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 ಸರ್, ಇವಾಗ ಯಂಗ್ಸ್ಟರ್ ಯುವಕರು ಶುರು ಮಾಡಬೇಕಂದ್ರೆ ಅವ್ರ ಹತ್ರ ಕಡಿಮೆ ಬಂಡವಾಳ ಇರುತ್ತೆ, ಲೈಕ್ ಎರಡು ಲಕ್ಷ ಅದು ಇರುತ್ತೆ, ಮತ್ತು ಒಂದು ಎರಡು ಗುಂಟೆ ಜಾಗ ಇರ್ಬೋದು. ಅವರೆಲ್ಲ ಶುರು ಮಾಡ್ಬೋದಾ ಇದನ್ನು?
ಶುರು ಮಾಡ್ಬೋದು.
ಓನ್ ಮಾಡಿದ್ರೆ
ಓಕೆ.
ಓನ್ ಮಾಡಿ ಅದೇ ಎರಡು ಲಕ್ಷದಲ್ಲಿ ನಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಬಂಡವಾಳವನ್ನು ಹಾಕ್ಕೊಂಡು
ಚೆನ್ನಾಗಿ ಅಷ್ಟಿದ್ರೆ.
ಹಾಂ ಹಾಂ
ಅಷ್ಟೇ ಚಲೋ ಮಾಡ್ಕೊಂಡು ಅದರಿಂದ ಬಂದಂಥ ಆದಾಯಗಳನ್ನು ನೋಡಿಕೊಂಡು ಮುಂದೆ ಮುಂದುವರಿಬೋದು.
ಹ್ಞೂ ಹ್ಞೂ ಹೌದು ಸರ್.
ನಾವು ಓನ್ ಮಾಡಿದ್ವಿ ಫಸ್ಟ್ ನಾಲ್ಕೂವರೆ ಸಾವಿರ.
ನಿಮಗೆ ಸರ್, ಇದು ನಿಮಗೆ ಸರ್ಕಾರದಿಂದ ಯಾವ್ದಾದ್ರು ಯಾವ ರೀತಿ ಆದರೂ ಸೌಲಭ್ಯ ಇದೆಯಾ?
ಸರ್ಕಾರದಿಂದ ಸೌಲಭ್ಯಗಳು ಅದಾವು, ಅವನ್ನ ನಾವು ಹುಡುಕಿ ತೊಗೋಬೇಕು.
ಹಾಂ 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 ತುಂಬ ಜನ ಹೇಳ್ತಾರೆ ನಾಟಿ ಕೋಳಿ ಫಾರ್ಮಿಂಗ್ ಮಾತ್ರ ಸೌಲಭ್ಯ ಇದೆ, ಫಾರಮ್ ಕೋಳಿಗಿಲ್ಲ ಅಂತ.
ಎಲ್ಲ ಕೋಳಿಗೂ ಅದಾವು, ಎಲ್ಲ ರೈತರಿಗೆ ಎಲ್ಲ ಫಾರ್ಮರ್ಗಳಿಗೂ ಇರ್ತದೆ.
ಹಾಂ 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 ಹಾಂ
ಆದ್ರೆ ಅದನ್ನು ಒಳಗೆ ಹೋಗಿ ನೋಡಿ ನಾವು ಬಳಕೆ ಮಾಡ್ಕೋಬೇಕು.
ಓಕೆ ಸರ್, ಇದರಲ್ಲಿ ಬರೀ ನೀವು ಕೋಳಿ ಮಾ ಮಾರಾಟ ಮಾಡೋದಷ್ಟೇನಾ ಅಥವಾ ತತ್ತಿ ಅಂತ ಏನು ಇದನ್ನು?
ತತ್ತಿ ಇಲ್ಲ ಇಲ್ಲ ಇಲ್ಲ, ಇದು ಚಿಕನ್ ಮಾತ್ರ.
ಇದು ಚಿಕನಿಗೆ ಮಾತ್ರ ಆರು ರೂಪಾಯಿ.
ಹಾಂ,
ಅಂದರೆ ಸರ್, ಇದು ಎಷ್ಟು ಕೋಳಿ ಇದೆ ಟೋಟಲ್ಲು?
ಇದು ಒಂದು ಸಡ್ಡಿನಲ್ಲಿ ನಾಲ್ಕೂವರೆ ಸಾವಿರ ಇದೆ.
ನಾಲ್ಕೂವರೆ ಸಾವಿರ.
ಹಾಂ,
ನಿಮಗೆ ಎಷ್ಟು ಆದಾಯ ನೋಡ್ತಾ ಇದ್ದೀರಾ ಸರ್
ಇದು ಎಪ್ಪತ್ತರಿಂದ ಎಂಬತ್ತು ಸಾವಿರ ರೂಪಾಯಿ ನಮಗೆ ಮಿನಿಮಮ್ ಒಂದು ಫಾರ್ಮಿಂದ ಆದಾಯ ನೋಡಿ ಒಂದು ಬ್ಯಾಚಿಂದ.
ಒಂದು ಬ್ಯಾಚಿಂದ? ಇದುವರೆಗೂ ಎಷ್ಟು ಬ್ಯಾಚ್ ಕಂಪ್ಲೀಟ್ ಮಾಡಿದ್ದೀರಾ?
ಇಲ್ಲಿವರೆಗೂ ಎಷ್ಟು ಬ್ಯಾಚ್ ಅಂದಪ್ಪ,
ಭಾಳ ಮಾಡಿವ್ರಿ.
ಭಾಳ ಅನ್ನೋದು ಭಾಳ ಮಾಡಿದೆ.
ಎಷ್ಟು ಸರ್?
ಎಂಟು ವರ್ಷಕ್ಕೆ ಆರು ಆರು
ಆರು ವರ್ಷಕ್ಕೆ ಆರು, ಒಂದು ಐವತ್ತು ಬ್ಯಾಚು?
ವರ್ಷಕ್ಕೆ ಆರು ಐವತ್ತು ಜಾಸ್ತಿ ಆಯ್ತು,
ಐವತ್ತು ಕಮ್ಮಿ ಆಯಿತಾ?
ವರ್ಷಕ್ಕೆ ಆರು ಬ್ಯಾಚ್ ಅಂದ್ರೆ ಎಂಟು ಒಂಬತ್ತು ವರ್ಷ ಅಂದ್ರೆ ಹ್ಞೂ ಅಂದ್ರೆ ಒಂದು ನಲ್ವತ್ತೈದು ಐವತ್ತು ಬ್ಯಾಚ್ ಐವತ್ತು ಬ್ಯಾಚ್ ಮಾಡೀವಿ.
ಒಂಬತ್ತು ವರ್ಷ ಆಯ್ತು
ಅಂದರೆ ನಿಮ್ಮ ಪ್ರಕಾರ ಕೋಳಿ ಫಾರ್ಮ್ ಮಾಡ್ಬೋದು.
ಮಾಡ್ಬೋದು.
ಮಾಡ್ಬೋದು ಮಾಡ್ಬೋದು.
ಅಂದರೆ ಸರ್, ಇವಾಗ ಇನ್ವೆಸ್ಟ್ ಮಾಡಿರ್ತಾರೆ, ಎಷ್ಟು ದಿವಸಗಳಲ್ಲಿ ಅವರು ರಿಟರ್ನ್ ಬಯಸ್ಬೋದು?
ರಿಟರ್ನ್ ಬೈಸಕ್ಕೆ ಆಗಂಗಿಲ್ಲ ರೀ ಅದು.
ನಾವು ಎಫರ್ಟ್ ಹಾಕಿ ಬಯಸೋಕ್ಕಾಗಲ್ಲ, ನಾವು ಎಫರ್ಟ್ ಹಾಕಿ ದುಡಿದ್ರ ಮೇಲೆ ಡಿಪೆಂಡ್.
ಹಾಂ ಹಾಂ
ಅದನ್ನ ಹೇಳಕ್ ಆಗಂಗಿಲ್ಲ ರೀ. ಅದು ಎಷ್ಟು ದಿವ್ಸದಾಗ ಅಮೌಂಟ್ ವಾಪಸ್ ಬರುತ್ತೆ ಹೇಳಕ್ ಆಗಂಗಿಲ್ಲ ಅದು.
ಓಕೆ.
ಯಾವ ಕೋಳಿ ರೋಗ ಗೀಗ ಬರಲಿಲ್ಲ, ಚೆನ್ನಾಗಿ ಬಂತು ಅಂದ್ರೆ ತೆಗಿಬೋದು ದುಡ್ಡು.
ಹ್ಞೂ ಹ್ಞೂ
ಯಾರಿಗೇನಾರ ಕಂಟಿನ್ಯೂ ಫ್ಯಾಟ್ ಲಾಸ್ ಆತಂದ್ರೆ ಸಮಸ್ಯೆ ಆಕ್ಕವು. ಹಂಗೆ ಇಷ್ಟ ಟೈಮ್ನಾಗ ನಾವು ದುಡ್ಡು ತೆಗಿತೇವೆ ಅಂತ ಹೇಳಕ್ಕೆ ಸಾಧ್ಯನೇ ಇಲ್ಲ ಇದ್ರಾಗ.
ಹ್ಞೂ ಹ್ಞೂ ಸರ್, ಇವಾಗ ಒಂದೊಂದು ಅವ್ರು ಹೇಳ್ತಾರೆ, ಇದು ನೋಡಿ ಗಂಡು ಕೋಳಿ ಹೆಚ್ಚಾಗಿ ತೂಕ ಇರುತ್ತೆ ಅಂತ.
ಹಾಂ ಹಾಂ
ಅವರು ಇವಾಗ ಕಂಪ್ನಿಯವರು.
ಅವರು ಇವಾಗ ನಿಮಗೆ ಹೆಚ್ಚಾಗಿ ತೂಕ ಬಂದಷ್ಟು ನಿಮಗೆ ಲಾಭ ಅಲ್ವಾ?
ಹ್ಞೂ
ಗ- ಅವಾಗ ಗ- ನೀವು ಗಂಡು ಕೋಳಿನೇ ನನಗೆ ಬೇಕು ಅಂದರೆ ಕೊಡ್ತಾರಾ?
ಕೊಡಲ್ಲ ಅವ್ರು.
ಕೊಡೋಕ್ಕಾಗಲ್ಲ ಹಂಗೆ, ಎಲ್ಲ ಮಿಕ್ಸ್ ಕಳಿಸಿರ್ತಾರೆ.
ಹಂಗಲ್ಲ, ಎಲ್ಲ ಮಿಕ್ಸ್ ಕಳಿಸಿರ್ತಾರೆ.
ಹಾಂ ಹಾಂ.
ಅದು ನಮ್ಮ ಸ್ಟಾರ್.
ಓಕೆ.
ಏನರ ಗಂಡು ಜಾಸ್ತಿ ಮೇಲ್ ಜಾಸ್ತಿ ಬಂತು, ಫಿಮೇಲ್ ಕಮ್ಮಿ ಬಂತಂದ್ರೆ ರಿಸಲ್ಟ್
ರಿಸಲ್ಟ್ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ.
ಚೆನ್ನಾಗಿ ಬರ್ತೈತಿ.
ಓಕೆ.
ಮತ್ತು ಫಿಫ್ಟಿ ಫಿಫ್ಟಿ ಇತ್ತಂದ್ರೆ ರಿಸಲ್ಟ್ ಒಂದೇ. ಹಾಂ,
ಓಕೆ ಸರ್, ಇವಾಗ ಗಂಡಿಗೆ ಮತ್ತು ಹೆಣ್ಣಿಗೆ ತೂಕದಲ್ಲಿ ಎಷ್ಟು ವ್ಯತ್ಯಾಸ ಇರುತ್ತೆ?
ನೂರು ನೂರೈವತ್ತು ಗ್ರಾಮ್ ಡಿಫ್ರೆನ್ಸ್,
ನೂರು ನೂರೈವತ್ತು ಗ್ರಾಮು ಒಂದು ಮರಿಗೆ ಡಿಫ್ರೆನ್ಸ್ ಇರುತ್ತೆ. ಗಂಡು ಜಾಸ್ತಿ ಇರುತ್ತೆ, ಹೆಣ್ಣು ಕಮ್ಮಿ ಇರುತ್ತೆ.
ಡಿಫ್ರೆನ್ಸ್ ಇರುತ್ತೆ.
ಎರಡುನೂರು ಎರಡುನೂರು ಗ್ರಾಮ್ ಮಟನ ಡಿಫ್ರೆನ್ಸ್ ಇರುತ್ತೆ ಅದು.
ಓಕೆ.
ಗಂಡು ಫೀಡನ್ನು ಜಾಸ್ತಿ ತಿಂತೈತಿ, ಜಲ್ದಿ ತೂಕ ಬೆಳೆಸ್ತವೆ.
ಹ್ಞೂ ಹ್ಞೂ.
ಹೆಣ್ಣು ಕಮ್ಮಿ ಪೀ,
ಹೆಣ್ಣು ಕಡಿಮೆ ತಿಂತೈತಿ, ತೂಕನ್ನು ಮೇಂಟೈನ್ ಮಾಡ್ಕೊಂತ ಹೋಗುತ್ತೆ.
ಆದ್ರೆ ಸಾಯೋದು ಗಂಡು ಜಾಸ್ತಿ ರೀ.
ಓಕೆ ಸರ್, ಇವಾಗ ಈ ನಾಲ್ಕೂವರೆ ಸಾವಿರ ಕೋಳಿ ಇದೆ ಅಂತೀರಾ, ಆ, ನೀವು ಒಬ್ಬರೇ ಇದಕ್ಕೆಲ್ಲ ಇನ್ಚಾರ್ಜಾ? ಎಷ್ಟು ಅವರ್ ಕೆಲಸ ಮಾಡಬೇಕು ಒಂದು ದಿವಸದಲ್ಲಿ ನೀವು?
ಒಂದು ಡೈಲಿ ಒಂದು ದಿವಸದಲ್ಲೇ ನಾಲ್ಕು ಓವರ್ ಕೆಲಸ ಮಾಡ್ಬೇಕು ಈ ಒಂದು ಫಾರ್ಮ್.
ಬೆಳಿಗ್ಗೆ ಎರಡು ಅವರು, ಸಂಜೆ ಎರಡು ಅವರಾ?
ಸಂಜೆ ಆಗುತ್ತೆ.
ಸಂಜೆ ಎರಡು ಅವರು. ನೀವು ಈ ಕೆಲಸ ಮಾಡ್ತಾನೆ ಆ, ಬೇರೆ ಕೆಲಸ ಕೂಡ ಮಾಡ್ತೀರಾ?
ಹ್ಞೂ, ಬೇರೆ ಕೃಷಿಯನ್ನು ಮಾಡ್ತೇವೆ ನಾವು.
ಬೇರೆ ಕೃಷಿ ಏನು ಮಾಡ್ತೀರಾ ಸರ್ ನೀವು?
ಹ್ಞೂ ರೀ, ಸೀಡ್ಸ್ ಮಾಡ್ತೇವೆ, ಹ್ಞೂ, ಕ್ರಾಸಿಂಗ್ ಎಲ್ಲ ಮಾಡ್ತೇವೆ.
ಓಕೆ, ಕ್ರಾಸಿಂಗ್ ಎಲ್ಲ ಮಾಡ್ತೀರಾ? ಓಕೆ. ಇವಾಗ ಸರ್, ಕೋಳಿ ಫಾರ್ಮಿಂಗ್ ಮಾಡ್ತಾನೆ ಸ್ಟೂಡೆಂಟ್ಸ್ ಬೇಕಾದರೆ ಓದ್ಕೊಳ್ಳಬಹುದು ಅಥವಾ ಬೇರೆಯವ್ರನ್ನ ಇಲ್ಲಿ ಕೆಲಸಕ್ಕೆ ಕೂಡ ಬಿಡ್ಬೋದು.
ಓದ್ಕೊಳ್ಳಬೋದು. ಹಾಂ, ಕೆಲ್ಸಕ್ಕೆ ಬಿಟ್ಟು ಅವ್ರ ಕೆಲಸ ಅವ್ರು ಮಾಡ್ಬೋದು.
ಹಾಂ ಹಾಂ.
ಇಲ್ಲ ಅವರೇ ಮಾಡ್ತಾರಂದಪ್ಪ ಅಂದ್ರೆ ಏನು ಪೂರಾ ದಿ ಬೆಳಗ್ಗಿಂದ ಹಿಡಿದು ಸಾಯಂಕಾಲವರೆಗೂ ಕೆಲಸ ಇರೋಂಗಿಲ್ಲ.
ಹ್ಞೂ ಹ್ಞೂ.
ಬೆಳಗ್ಗೆ ಒಂದು ಎರಡು ಓವರು, ಸಾಯಂಕಾಲ ಒಂದು ಎರಡು ಓವರ್ ಕೆಲಸ ಮಾಡಿದ್ರೆ ಮುಗಿದೋಯ್ತು.
ಓಕೆ
ಇನ್ನು ಉಳ್ಕಿದ ಟೈಮಲ್ಲಿ ಅವ್ರು ಕೆಲಸ ಮಾಡ್ಕೋಬೋದು.
ಸರ್, ಇದು ಶೆಡ್ ಕಂಪ್ಲೀಟ್ ಶೆಡ್ಡಿಗೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಎಷ್ಟಾಗಿದೆ?
ಹದಿನೈದು ಲಕ್ಷ ಫುಲ್ ಎಲ್ಲ
ಹದಿನೈದು ಲಕ್ಷ ರೂಪಾಯಿ
ಹದಿನೈದು ಲಕ್ಷ One time investment.
ಕಬ್ಬಣ.
ಹ್ಞೂ ರೀ,
ಬಟ್ ಲಾಭ ಮಾತ್ರ ಮಂತ್ಲಿ ನಾಲ್ಕು
ನಾಲ್ಕೂವರೆ ಸಾವಿರ ಶೆಡ್ಡಿಗೆ, ನಾಲ್ಕೂವರೆ ಸಾವಿರ ಕೋಳಿ ಶೆಡ್ಡಿಗೆ
ನಾಲ್ಕು
ಓಕೆ ಇನ್ವೆಸ್ಟ್ಮೆಂಟು.
ಹದಿನೈದು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್
ಬಟ್ ಇವಾಗ ನೀವು ಮಂತ್ಲಿ ಮಂತ್ಲಿ ಏನು ಲಾಭ ಗಳಿಸ್ತಿದ್ದೀರಾ ಹೇಗೆ ಸರ್ ಅದು?
ಐತಿ.
ಆಯ್ತು,
ಲಾಭ ಇದೆಯಾ ಸರ್? ಸೊ ಸೊ ಹಂಗಂದರೆ ಬೇರೆಯವ್ರು ಕೂಡ ಇದನ್ನು ಶುರು ಮಾಡ್ಬೋದು.
ಶುರು ಮಾಡ್ಬೋದು, ಏನು ಪ್ರಾಬ್ಲಮ್ ಏನಿಲ್ಲ.
ಓಕೆ, ಲಾಸ್ ಅಂತ ಏನೂ ಇಲ್ಲ.
ಲಾಸ್ ಏನಿಲ್ಲ, ಲಾಸು ಲಾಭ ಇರೋದೇ ಅದು.
ಹಾಂ ಹಾಂ.
ನಾವು ಹೆಂಗೆ ಮಾಡಿ ಎಫೆಕ್ಟ್ ಹಾಕಿ ಮಾಡ್ತೇವೆ ಕೆಲಸನ ಅದ್ರ ಮೇಲೆ.
ಲಾಸ್ಗಿಂತ ಲಾಭ ಜಾಸ್ತಿ ನೋಡ್ರಿ.
ಹ್ಞೂ,
ಓಕೆ, ಅಂದರೆ ಸರ್ ಇಲ್ಲಿ ನೀವು ಮಂತ್ಲಿ ಎಪ್ಪತ್ತು ಸಾವಿರ ರಿಟರ್ನ್ ನೋಡ್ತೀರಾ ನಲ್ವತ್ತು ದಿವಸದಲ್ಲಿ.
ನೋಡಿ ನೋಡಿ
ಇವಾಗ ಒಬ್ಬ ಹಾಂ ಹಾಂ.
ಎಪ್ಪತ್ತು ಸಾವಿರ ದುಡಿತೀರಿ, ಎಂಬತ್ತು ಸಾವಿರ ಒಂದ್ಸಲ ಐವತ್ತು ಸಾವಿರನೂ ಆಗುತ್ತೆ, ಹಂಗೆ ಹೇಳಕ್ಕೆ ಬರಲ್ಲ ರೀ.
ಓಕೆ.
ಅವರೇಜ್ ಒಂದು ಅರವತ್ತರಿಂದ ಎಪ್ಪತ್ತು ಸಾವಿರ
ಇವಾಗ ನೋಡಿ ಸರ್, ಇಂಜಿನಿಯರಿಂಗ್ ಎಲ್ಲ ಓದಿರ್ತಾರೆ, ಸಿಟಿಯಲ್ಲಿ ನೋಡಿರ್ತೀರ, ತುಂಬ ಕಷ್ಟಪಡ್ತಾರೆ ಕೆಲಸಕ್ಕೆ. ಅವರು ಏನೇ ಕೆಲಸ ಮಾಡೋಕ್ಕೋದ್ರೂ ಅವ್ರಿಗೆ ಸಿಗೋದೇ ಮೂವತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಅದು ಸಿಟಿಯಲ್ಲಿ ದೊಡ್ಡ ದೊಡ್ಡ ಕಾಲೇಜಲ್ಲಿ ಓದೋದು. ಬಟ್ ಅಂಥವರು ಈ ಒಂದು ಹತ್ತು ಲಕ್ಷ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿ ಇದು ಕೂಡ ಶುರು ಮಾಡ್ಬೋದು ಸರ್.
ಶುರು ಮಾಡ್ಬೋದು. ಶುರು ಮಾಡಿದಪ್ಪ ಅಂದ್ರೆ ಅವ್ರ ಲೈಫು ಚೆನ್ನಾಗಿ ಆಕ್ಯಂತ ಹೋಗುತ್ತೆ.
ಮಾಡ್ಬೋದು.
ಅವ್ರು ಐ ಟಿಯಲ್ಲಿ ಏನು ದುಡಿತಾರೆ ಅದ್ರ ಡಬಲ್ ಡಬಲ್ ರಿಟರ್ನ್ ಇಲ್ಲೇ ನೋಡ್ಬೋದು ಅವರು.
ಅದ್ರ ಡಬಲ್ ದುಡಿಬೋದು. ಇಲ್ಲಿ
ಆಮೇಲೆ ಯಾವುದೇ ರೀತಿ ಆ, ಬೇರೆಯವ್ರ ಕೈ ಕೆಳಗಡೆ ಕೆಲಸ ಮಾಡ್ತಿದ್ದೀನಿ ಅನ್ನೋ ಕೊರಗಿರಲ್ಲ ಅವ್ರ ಹತ್ರ.
ಕವರೇಜ್ ಇರೋಂಗಿಲ್ಲ, ಯಾರಿಗೂ ಮುಲಾಜ್ ಇರೋಂಗಿಲ್ಲ.
ಹಾಂ ಹಾಂ.
ನಂದೇ ಸ್ವಂತ ಓನ್ ಇರ್ತೈತೆ, ನಾನು ಎಷ್ಟೊತ್ತು ಬೇಕಾದ್ರೂ ಮಾಡ್ಬೋದು, ಸಾಲಕ್ಕಾದ್ರೂ ಕುತ್ಕೋಬೋದು.
ಹೌದು ಹೌದು.
ಅಂದ್ರೆ ಏನ್ರಿ, ಲೋನ್ ಏನು ಮಾಡ್ಸ್ಕೊಳಕ್ಕಿಂತ ಸ್ವಂತ ಬಂಡವಾಳ ಇದ್ರೆ ಮಾಡೋದು ಬೆಸ್ಟ್ ರೀ.
ಹ್ಞೂ ಹ್ಞೂ
ಈ ಲೋನ್ ಈಗ ಕಮ್ಮಿ ಅಂದ್ರೆ ಈಗ ಒಂದು ಹಂಗೆ ಹೇಳ್ತೇನೆ ನೋಡಿರಿ, ಫಸ್ಟ್ ಈಗ ಮಾಡೋರಿಗೆ ಒಂದು ಹದಿನೈದು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್.
ಹ್ಞೂ ಹ್ಞೂ
ಹದಿನೈದು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಇದ್ರೆ ತಿಂಗ್ಳಿಗೆ ಒಂದು ಮೂವತ್ತೈದು ಮೂವತ್ತು ಸಾವಿರ ರೂಪಾಯಿ ದುಡಿಮೆ ಅಂತ ಇಟ್ಕೊಳ್ರಿ.
ಹಾಂ ಹಾಂ
ಮೂವತ್ತು ಸಾವಿರ ದುಡಿಮೆ ಅಂದ್ರೆ ಅವ್ನು ಲೋನ್ ಎಷ್ಟು ಕಟ್ತಾನೆ? ಎರಡು ತಿಂಗ್ಳಿಗೆ ಒಂದು ಬ್ಯಾಚ್ ರೀ ಅದು. ಎರಡು ತಿಂಗ್ಳಿಗೆ ಒಂದು ಬ್ಯಾಚ್ ಅಂದ್ರೆ ಅವ್ನು ಲೋನ್ ಎಷ್ಟು ಕಟ್ತಾನೆ? ಅದು ಫಸ್ಟು ಸಾಲನ ಮಾಡಿಬಿಟ್ರೆ ಅವ್ನ ಪೇಮೆಂಟ್ ಏನು ತಕ್ಕಂತಾನ?
ಹಾಂ ಹಾಂ
ಆಳಿಗೆ ಅವ್ನು ಒಬ್ಬನೇ ಮೇಂಟೈನ್ ನಾಲ್ಕೂವರೆ ಸಾವಿರದ ಒಬ್ಬ ಮೇಂಟೈನ್ ಮಾಡ್ಬೇಕು ಬಿಡ್ರಿ.
ಓಕೆ.
ಒಬ್ಬ ಅವ್ನೊಬ್ಬನೇ ಮೇಂಟೈನ್ ಮಾಡಿದ್ರೆ ಅವ್ನು ಲೋನ್ ಹೆಂಗೆ ಕಟ್ತಾನ? ಅವ್ನಿಗೆ ಸಂಬಳ ಹೆಂಗೆ ತಕ್ಕಂತಾನ?
ಹೌದು.
ಹಾಂ, ಅಷ್ಟಕ್ಕಷ್ಟು ಸಾಲ ಮಾಡಿ ಕಟ್ಟೋದ್ರಾಗ ಅರ್ಥ ಇಲ್ಲ.
ಅಂದರೆ ಲೋನ್ ತಗೊಳೋದಕ್ಕೆ ಆಗ್ತಾ ಇಲ್ಲ ಯಾಕಂದರೆ ಅದು ಬಡ್ಡಿ ಇಂಟ್ರೆಸ್ಟ್.
ಅರ್ಥ ಇಲ್ಲ ಇದ್ರಾಗ. ಸುಮ್ಮನೆ ಸ್ವಂತ ದುಡ್ಡಿದ್ರೆ ನಾವು ನಾವು ಇದಕ್ಕೆ ಅಷ್ಟು ಒಂದು ನಾಲ್ಕು ಶೆಡ್ ಹದಿನೆಂಟು ಸಾವಿರ ಕೋಳಿ ಮಾಡಿದ್ರೆ ನಾವು ಒಂದೇ ಸಲ ಬಂಡವಾಳ ಹಾಕಿದ್ವಿ. ಫಸ್ಟ್ ನಾಲ್ಕೂವರೆ ಸಾವಿರದ ಮಾಡಿದ್ವಿ. ನಮ್ಮ ಅಣ್ಣ ಒಬ್ಬನೇ ಮೇಂಟೈನ್ ಮಾಡೋನು, ನಾನು ಲಾರಿ ಓಡಿಸ್ತಿದ್ದೆ, ನಾನು ಲಾರಿ ಡ್ರೈವರ್.
ಹ್ಞೂ ಹ್ಞೂ ಓಕೆ ಓಕೆ.
ನಾವು ಲಾರಿಯಾಗ ದುಡ್ದು ದುಡ್ಡಿನಾಗ ಮನೆ ಎಲ್ಲ ಎಲ್ಲ ಅದನ್ನ ಮೇಂಟೈನ್ ಮಾಡ್ತಿದ್ವಿ. ನಾವು ಕೋಳಿ ದುಡ್ಡು ಅಂತ ಕೂಡಿಟ್ಟು ಕೂಡಿಟ್ಟು ಇದು ಮಾಡ್ಕೊಂಡಿದ್ದು ಅಷ್ಟೇ ರೀ. ನಾವು ಹಂಗೇನು ಒಂದೇ ಸಲಿಗೆ ನಾವು ಅಷ್ಟು ತಂದು ಬಂಡವಾಳ ಹಾಕಿಲ್ಲ.
ಸರ್, ನೀವು ಅಂದರೆ ಯಾವುದೇ ರೀತಿ ಲೋನ್ ತಗೊಂಡಿಲ್ಲ.
ಲೋನ್ ತಗೊಂಡಿಲ್ಲ, ಲೋನ್ ತಗೊಂಡಿಲ್ಲ.
ಅಂದರೆ ಮೊದಲು ಎಷ್ಟು ಕೋಳಿಯಿಂದ ಶುರು ಮಾಡಿದ್ರಿ?
ನಾಲ್ಕೂವರೆ ಸಾವಿರ ಕೋಳಿ, ಹದಿನೆಂಟು ಸಾವಿರ ಕೋಳಿ,
ನಾಲ್ಕೂವರೆ ಸಾವಿರ. ಇವಾಗ ಎಷ್ಟು ಕೋಳಿ ಇದೆ? ಹದಿನೆಂಟು ಸಾವಿರ ಕೋಳಿ ಇದೆ. ಟೋಟಲ್ ಎಷ್ಟು ಬ್ಯಾಚ್ ಇದೆ ಸರ್ ನಿಮ್ಮ ಹತ್ರ?
ನಾಲ್ಕು
ನಾಲ್ಕು ಬ್ಯಾಚ್ ಇದೆ. ಅಂದರೆ ಸರ್ ಇವಾಗ
ನಾಲ್ಕು ಬ್ಯಾಚ್, ನಾಲ್ಕು ಒಂದೇ ಸಲ ಒಂದೇ ಸಲ ಹಾಕಿ ಒಂದೇ ಸಲ ತೆಗಿತೀವಿ.
ಓಕೆ ಸರ್, ನೋಡಿ ಅದು ಪಕ್ಕದಲ್ಲಿರೋದು ನಿಮ್ಮದೇ ಅದೂ ಆ ಶೆಡ್ಡು.
ಹ್ಞೂ ಹ್ಞೂ ಅದು ಇದು ನಮ್ಮ ಐವತ್ತು ಫುಟ್ ಬಿಡಲೇಬೇಕು,
ಅಂದರೆ ಸರ್ ಅಷ್ಟು ದೂರ ಇದು ಗ್ಯಾಪ್ ಕೊಡೋದು ಇರಲಿ.
ಐವತ್ತು ಫುಟ್ ಬಿಡ್ಲೇಬೇಕು, ಗಾಳಿ ಆಡಂಗಿಲ್ಲ.
ಗ್ಯಾಪ್ ಏನಪ್ಪ ಅಂದ್ರೆ ಐವತ್ತು ಫೂಟ್ ಗ್ಯಾಪ್ ಇಡಬೇಕು, ಗಾಳಿ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ
ಗಾಳಿ ಬರುತ್ತೆ, ಫೀಲ್ಡಿನ ಗಾಡಿ ಬಂದು ತಿರ್ಗಾಕಲ್ಲ.
ಹಾಂ, ನಮಗೆ ಗಾಡಿ ಅಡ್ಡಾಡಲಿಕ್ಕೂ ದಾರಿ ಬೇಕು,
ಅಂದರೆ ನೀವು ಓಕೆ, ಇನ್ನೊಂದು ಶೆಡ್ ಹಾಕೊಳ್ಳೋ ಜಾಗ ಇದೆ ಅಲ್ಲಿ, ಬಟ್ ಹಾಕ ಹಾಕಿಲ್ಲ ನೀವು.
ಹಾಕಂಗಿಲ್ಲ.
ಓಕೆ, ಅಂದರೆ ಅದು ವಾತಾವರಣ ಹಾಗೆ ಮೇಂಟೈನ್ ಮಾಡಬೇಕು.
ವಾತಾವರಣ ಗಾಳಿ ಬೇಕಲ್ಲ, ಹತ್ತಿರ ಆತಂದ್ರೆ ಗಾಳಿ ಪೆಟ್ಟಾಗತ್ತೆ.
ಹಾಂ ಹಾಂ ಓಕೆ
ರವಿ ಬಂದಿಲ್ಲ
ಅಂದ್ರೆ
ಹ್ಞೂ
ಅವ್ರು ಮಾವ
ಓಕೆ ಸರ್, ಹಾಗಾದರೆ ಯುವಕರಿಗೆ ತುಂಬ ಮಾಹಿತಿ ಕೊಟ್ಟಿದ್ದೀರಾ ಕೋಳಿ ಫಾರ್ಮ್ ಶುರು ಮಾಡಬೇಕಂತ. ಸರ್, ನಿಮ್ಮ ಹೆಸರು ಗೊತ್ತಾಗಿಲ್ಲ.
ನಾಗರಾಜ
ಇವ್ರು ವೀಕ್ಷಕರೇ, ಇವ್ರು ನಾಗರಾಜ್ ಅಂತ. ಇವರು ಇವರೇ ಫಾರ್ಮ್ ಓನರು.
ಅವನು ಓನರ್, ನಮ್ಮ ಅಣ್ಣ, ನಾವು ಅಣ್ಣ ತಮ್ಮ ರೀ.
ಇವ್ರು ಚನ್ನಬಸಪ್ಪ ಇವ್ರು ಚನ್ನಬಸಪ್ಪ ಅಂತ ತುಂಬ ಒಳ್ಳೆ ಮಾಹಿತಿ ಕೊಟ್ಟಿದ್ದಾರೆ. ನಾನು ಅಂದ್ಕೊಂಡಿಲ್ಲ ಇಷ್ಟು ಮಾಹಿತಿ ಕೊಡ್ತಾರಂತ, ಬಟ್ ಒಳ್ಳೆ ಮಾಹಿತಿ ಕೊಟ್ಟರು. Thank you sir, thank you so much.
ಆದ್ರೆ ಅಷ್ಟು ಸಾಲ ಮಾಡಿ ಮಾತ್ರ ಯಾರು ಮಾಡ್ಬೇಡ್ರಿ.
Thanks.
Thank you so much.
ಮುಖ.